ಶಿಕ್ಷಣ ಇಲಾಖೆಯಲ್ಲಿನ ಅನುಷ್ಠಾನ ಅಧಿಕಾರಿಗಳ ಪಾತ್ರ ಮಹತ್ವವಾಗಿದೆ. ಸರ್ಕಾರದ ಇಲಾಖೆಯ ಎಲ್ಲ ಕಾರ್ಯಕ್ರಮಗಳನ್ನು ಸಂದರ್ಭಗಳಿಗೆ ಅನುಸಾರವಾಗಿ ಜಾರಿಗೊಳಿಸಿ ಅದರ ಫಲವನ್ನು ಕಲಿಕೆಯ ರೂಪದಲ್ಲಿ ವಿದ್ಯಾರ್ಥಿಗಳಿಗೆ ಸಿಗುವಂತೆ ಮಾಡುವ ಹೊಣೆಗಾರಿಕೆ ಅನುಷ್ಠಾನ ಅಧಿಕಾರಿಗಳ ಜವಾಬ್ದಾರಿಯಾಗಿರುತ್ತದೆ ಅಂತ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಎಸ್ ಸುರೇಶ್ ಅಭಿಪ್ರಾಯಪಟ್ಟರು. ಅವರು ಚಳ್ಳಕೆರೆ ನಗರದ ಆದರ್ಶ ವಿದ್ಯಾಲಯದಲ್ಲಿ ಆವರಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ ಇಲಾಖೆ, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯವರ ಸಹಯೋಗದಲ್ಲಿ ವಿವಿಧ ಶೈಕ್ಷಣಿಕ ಸಮೀಕ್ಷೆಗಳ ಅನುಷ್ಠಾನ ಮತ್ತು ಅನುಪಾಲನೆ ಕುರಿತು ಜಿಲ್ಲೆಯ ಬಿಆರ್ಸಿಬಿ, ಆರ್ಪಿ ಮತ್ತು ಸಿಆರ್ಪಿಗಳಿಗೆ ಪುನಶ್ಚೇತನ ಕಾರ್ಯಾಗಾರದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅನುಷ್ಠಾನ ಅಧಿಕಾರಿಗಳ ಕಾರ್ಯವೈಖರಿ ತಾಂತ್ರಿಕತೆ ಬಳಸದೆ ವಿಶಿಷ್ಟ ಹಾಗೂ ವಿನೂತನ ರೀತಿಯಲ್ಲಿ ಕೂಡಿದರೆ ಯಶಸ್ವಿಗೆ ಕಾರಣವಾಗುತ್ತೆ. ವಿದ್ಯಾರ್ಥಿಗಳಿಗೆ ಗುಣಾತ್ಮಕ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಶಿಕ್ಷಣ ಇಲಾಖೆಯ ಸರ್ಕಾರ ನೀಡುವ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದು, ಅಧಿಕಾರಿಗಳು ಹಾಗೂ ಶಿಕ್ಷಕರ ಬೋಧನೆ ಹಾಗೂ ಇತರ ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳ ಮನಸ್ಸನ್ನು ಗೆಲ್ಲಬೇಕಾಗಿದೆ ಅಂತ ಹೇಳಿದರು. ಇನ್ನು ಈ ನಿಟ್ಟಿನಲ್ಲಿ ನಲಿಕಲಿ ಬೋಧನೆ ಶಿಕ್ಷಕರು ನಿರ್ಲಕ್ಷ್ಯ ತೋರದೆ ಯೋಜನೆ ಅಂಶಗಳನ್ನು ತಿಳಿದುಕೊಂಡು ಬೋಧಿಸಿದಾಗ ಬಾಲ್ಯದಲ್ಲಿ ವಿದ್ಯಾರ್ಥಿಗಳಿಗೆ ನಲಿಕಲಿ ಯೋಜನೆಯ ಮೂಲಕ ಉತ್ತಮ ಶಿಕ್ಷಣದ ಬುನಾದಿ ರೂಪಿಸಿದರೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಡಯಟ್ ಅಧಿಕಾರಿ ಅಶ್ವಥ್ ನಾರಾಯಣ್, ಬಸವರಾಜು ತಿಪ್ಪೇಸ್ವಾಮಿ, ಆದರ್ಶ ಶಾಲೆಯ ಮುಖ್ಯೋಪಾಧ್ಯಾಯ ಅಶೋಕ್ ರೆಡ್ಡಿ ತಿಪ್ಪೇಸ್ವಾಮಿ ಸೇರಿದಂತೆ ಅನ್ನು ಅನೇಕ ಬಿಆರ್ಸಿಸಿ, ಆರ್ಪಿಬಿ, ಆರ್ಪಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Challakere.
ಈ ರೀತಿ ಶೈಕ್ಷಣಿಕವಾದಂಥ ಚರ್ಚೆಗಳು, ಸಮಾಲೋಚನೆ, ಸಂವಾದಗಳು ನಿರಂತರವಾಗಿ ನಡೆದಾಗ, ನಿಯಮಿತವಾಗಿ ನಿರಂತರವಾಗಿ ನಡೆದಾಗ ಮಾತ್ರ ಅರ್ಥಪೂರ್ಣವಾದಂಥ ಕಲಿಕೆ ಮಾಡಲಿಕ್ಕೆ ಸಾಧ್ಯ. ಯಾವತ್ತೋ ಒಂದಿನ ಆವೇಶ ಬಂದಿದೆ ಅಥವಾ ನನಗೇನೋ ಒಂದು ಸ್ಫೂರ್ತಿ ಬಂದಿದೆ ಅಂತೇಳಿ ಹೇಳಿ ಮತ್ತೆ ಅದನ್ನು ಅನುಪಾಲನೆ ಮಾಡದೆ ಬಿಟ್ಟರೆ, ಯಾವುದೋ ಮುಲಾಜಿಗೆ, ದಾಕ್ಷಿಣ್ಯಕ್ಕೆ ಒಳಗಾಗಿ, ಪೂರ್ವಗ್ರಹಕ್ಕೊಳಗಾಗಿ ಬಿಟ್ಟರೆ ಅದನ್ನು ಸಂಪೂರ್ಣವಾಗಿ ಅರ್ಥಪೂರ್ಣವಾಗಿ ತಾರ್ಕಿಕ ಅಂತ್ಯ ಕಾಣಿಸ್ತಕ್ಕಂಥ ಜವಾಬ್ದಾರಿಯನ್ನು ನಾವು ತಪ್ಪಿಸ್ಕೊಳ್ತೇವೆ. ಆ ನೈತಿಕ ಹೊಣೆಗಾರಿಕೆಯನ್ನು ನಾವು ನುಣುಚಿಕೊಂಡಂತಾಗುತ್ತೆ. ಅಷ್ಟರ ಮಟ್ಟಿಗೆ ನಿಮ್ಮ ಭೇಟಿಗಳು ಫಲಪ್ರದವಾಗಲ್ಲ. ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಇವತ್ತು ಕೊಡ್ತಕ್ಕಂಥ ತರಬೇತಿಯನ್ನು ಧನಾತ್ಮಕವಾಗಿರ್ತಕ್ಕಂಥ ರೀತಿಯಲ್ಲಿ ಸ್ವೀಕರಿಸಿ ನಿಮ್ಮ ಕಾರ್ಯವ್ಯಾಪ್ತಿ ಏನಿದೆ, ನಿಮ್ಮ ಪ್ರೆಮಿಸಸ್ ಏನಿದೆ, ಅದರಲ್ಲಿ ಇನ್ನಷ್ಟು ಚುರುಕುಗೊಳಿಸಬೇಕು ಅನ್ನುವಂಥದ್ದು ನನ್ನ ನಿವೇದನೆ. ಜೊತೆಗೆ ಈಗ ಇದುವರೆಗೂ ನಾವು ಕಾರ್ಯಕ್ರಮಗಳ ಬಾಹುಳ್ಯದಿಂದ ಅನೇಕ ಶೈಕ್ಷಣಿಕ ಚಟುವಟಿಕೆಗಳು ಸೊರಗಿ ಹೋಗಿವೆ. ಪ್ರತಿಭಾ ಕಾರಂಜಿ ಇರ್ಬೋದು, ಇವಾಗ ಗಣಿತ ಕಲಿಕಾಂದೋಲನ ನಡೀತಾ ಇದೆ, ಕ್ರೀಡಾಕೂಟ ಇರ್ಬೋದು, ಆನಂತರ ಬೇರೆ ಬೇರೆ ಸ್ಪರ್ಧಾತ್ಮಕವಾದಂಥ ಚಟುವಟಿಕೆಗಳು ಇವಾಗೆಲ್ಲ ಅಷ್ಟರ ಮಟ್ಟಿಗೆ ನಿಲ್ತದೆ. ಇನ್ನು ಮುಂದೆ ಈಗ ಸಿಗ್ತಕ್ಕಂಥ ಮೂರುವರೆ ತಿಂಗಳ ಒಂದು ಏನು ನಮಗೆ ಬೋಧನಾ ದಿನಗಳು ಸಿಗ್ತವೆ, ಇವುಗಳನ್ನು ಹೆಚ್ಚು ನೈಂಟಿ ನೈನ್ ಪರ್ಸೆಂಟು ಶೈಕ್ಷಣಿಕ ಚಟುವಟಿಕೆಗಳಿಗೆ ಬಳಸ್ಕೋಬೇಕು. ಶಿಕ್ಷಕರ ಒಂದು ಫೋಕಸ್ ಇದ್ರ ಕಡೆಗೆ ಹೆಚ್ಚು ಗಮನ ಕೊಡುವಂತೆ ರೀ ಕೊಡುವಂಥ ರೀತಿಯಲ್ಲಿ ನೀವು ಇರಬೇಕು, ನೀವು ಅದನ್ನು ಅನುಪಾಲನೆ ಮಾಡಬೇಕು. ಹಂಗಾದಾಗ ಮಾರ್ಚ್ ಕೊನೆ ಹೊತ್ತಿಗೆ ಒಂದಷ್ಟು ನಿಗದಿತವಾದಂಥ ಸಾಮರ್ಥ್ಯಗಳು ಮಕ್ಕಳಲ್ಲಿ ಬೆಳೆಯಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೇ ಇದ್ದರೆ ಬರೀ ನಾವು ಒಂದಷ್ಟು ದಾಖಲೆಗಳಲ್ಲಿ ಅಷ್ಟೇ ಸಾಧನೆಗಳನ್ನು ಕಾಣಬೇಕಾಗುತ್ತೆ. ಆ ಸಾಧನೆ ಮಕ್ಕಳ ಒಂದು ಶೈಕ್ಷಣಿಕವಾದಂಥ ನಿಟ್ಟಿನಲ್ಲಿ ಆಗಬೇಕು, ಕೇವಲ ದಾಖಲೆಗಳಲ್ಲಿ ಕಾಣಬಾರ್ದು. ಆ ನಿಟ್ಟಿನಲ್ಲಿ ಬಹಳ ಗಂಭೀರವಾಗಿ ಈ ಮುಂದಿನ ಸ ನಮಗೆ ಸಿಗ್ತಕ್ಕಂಥ ದಿನಗಳನ್ನು ಶೈಕ್ಷಣಿಕ ಚಟುವಟಿಕೆಗಳಿಗೆ ತಾವೆಲ್ಲರೂ ವಿನಿಯೋಗ ಮಾಡ್ಕೊಳ್ಳಿ, ಅದನ್ನ ಸದ್ಬಳಕೆ ಮಾಡ್ಕೊಳ್ಳಿ ಅಂತೇಳಿ ಕೇಳಿಕೊಂಡು ಇದ್ರ ಬಗ್ಗೆ ನಮ್ಮ ಹತ್ರ ಚರ್ಚೆ ಮಾಡಬೇಕು. ಹೇಳಬೇಕು, ಸರ್ ಈ ಶಾಲೆಯಲ್ಲಿ ಹೀಗಿದೆ, ಈ ರೀತಿಯಾದಂಥ ಕೊರತೆಗಳಿದೆ, ಇಲ್ಲಿ ಇನ್ನೂ ಇದು ಇಂತು ಚೆನ್ನಾಗಿದೆ, ಇಂಥ ಶಾಲೆಯಲ್ಲಿ ಬಹಳ ಇಂಥ ಒಂದು ಅತ್ಯುತ್ತಮವಾದ ಧನಾತ್ಮಕವಾದಂಥ ಒಂದು ಸಾಧನೆ ಆಗಿದೆ, ಅದನ್ನು ನಾವು ಬೇರೆ ಕಡೆಗೆ ಅದನ್ನು ಹರಡ ಹಬ್ಬಿಸ್ಬೋದು ಅಥವಾ ಹಂಚ್ಬೋದು, ತಿಳಿಸ್ಬೋದು. ಈ ರೀತಿಯಾಗಿ ಚರ್ಚೆ ಮಾಡಿದರೆ ಎಲ್ಲರೂ ಒಟ್ಟಾಗಿ ನಾವು ಕೆಲಸ ಮಾಡಬೇಕು. ಯಾರೋ ಒಬ್ಬರು ಇದಕ್ಕೆ ಹೊಣೆ ಅಲ್ಲ. ಶಿಕ್ಷಣ ಇಲಾಖೆಯ ಎಲ್ಲ ಕೆಲಸ ಕಾರ್ಯಗಳು ಒಗ್ಗಟ್ಟಿನಿಂದ ಮಾತ್ರ ಸಾಧ್ಯವಾಗ್ತವೆ. ಎಲ್ಲರೂ ಅರ್ಥ ಮಾಡಿಕೊಂಡು ಪರಸ್ಪರ ಸಮಾಲೋಚನೆ ಮಾಡಿಕೊಂಡು ಹೊಂದಾಣಿಕೆಯಿಂದ ಕೆಲಸ ಮಾಡಬೇಕು. ಆಗ ಮಾತ್ರ ಏನಾದರೂ ಒಂದಷ್ಟು ಒಳ್ಳೆಯ ಒಂದು ಫಲವನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ. ಈ ರೀತಿಯಲ್ಲಿ ಡಯಟ್ ಅವರು ನಮಗೆ ಒಂದು ಪ್ರೋತ್ಸಾಹದಾಯಕವಾಗಿ ನಮ್ಮ ಬೆನ್ನಿಗೆ ನಿಲ್ಲಲಿ ಅಂತೇಳಿ ಅವ್ರಿಗೆ ಮನವಿ ಮಾಡಿಕೊಂಡು ಈ ಒಂದು ತರಬೇತಿ ಕಾರ್ಯಾಗಾರ ಯಶಸ್ವಿ.